ಆಯ್ತಾ ವ್ಯಾಪಾರ?
ಅಣ್ಣ ಆಗ್ತಾ ಐತಣ್ಣ.
ಹೌದಾ? ಎಚ್ ಎಫ್ ಅಲ್ವಾ?
ಹಾಂ, ಬ್ಲ್ಯಾಕು.
Black, hello black.
ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಬರ್ತೇನಣ್ಣ.
ಹೇಳ್ದಣ್ಣ
ಯಾವ ತಂದ್ರೆ ಅಷ್ಟು ಬರೇ ಬರೋದು ಕಾಸಿಲ್ಲ. ಎಂಟ್ಕೋ ಎಂಟ್ಕತ್ತ ಏನ ಕೊಟ್ಟ ಬಡವತ್ತ ಏ ಮಡಿಕತ್ತ.
ಎಷ್ಟು ಹೇಳು? ಲೋ, ಅದು ಹೇಳತ್ತ ಓಲಿ.
ಮಡಿಕತ್ತ ಅಂದ್ರೆ ಲೆಕ್ಕ ಮಾಡಿ ಹೇಳ್ಬೇಕು.
ಹಿಡೀರಿ ಸರ್ ಇವ್ರ
ಎಲ್ಲ ಬಿಡಿಗೌಡ್ರಿ, ಬಡವ್ರ ಬದಿಕಲ್ಲಿ.
ಲೆಕ್ಕ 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 ಮಾಡಿ ಹೇಳ್ಬೇಕು.
ದೊಡ್ಡ ಎತ್ತವ್ರ ಹಿಡೀರಿ ಅವ್ರ. ಹಾಂ ಬನ್ನಿ ಸರ್, ಇರವ್ರು ಹಿಡೀರಿ.
ಇವರ
ಹಾಂ ಬನ್ನಿ ಮುಂದಕ್ಕೆ ನಡೀರಿ, ಕೆಂಪ ಬಟ್ಟೆ ನಡೀರಿ ಸರ್.
ಕೆಂಗಲ್ ಕೆಂಗಲ್ ಅವರು ಇವರು.
ಕೆಂಗಲ್ಗೌಡ್ರು ಇಲ್ಲಿ ಹಿಡೀರಿ ಸರ್ ಇವ್ರ. ಇಲ್ಲಿ ಬಿಳಿ ಬಟ್ಟೆ ಹಿಡ್ಕೊಂಡು ಈಗ ಬಂದಾರೆ ಸರ್.
ಹ್ಞೂ ಹೌದಲ್ಲ?
ಹಾಂ ಬನ್ನಿ ಸರ್, ಇಲ್ಲಿ ದೊಡ್ಡ
ಆಯ್ತು ಆಯ್ತು ಆಯ್ತು.
ಯಾವಾಗ ಬಂದೆ ನೀನು?
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಒಂದು ಅರವತ್ತು ಹೇಳ್ತಾರೆ.
ಒಂದು ಲಕ್ಷದ ಅರವತ್ತು ಸಾವಿರನಾ?
ಹಾಂ ಹಾಂ ಮರಿಗಳು ಸರ್.
ಹೋರಿಗಳ? ಅಲ್ಲೋ ಅಲ್ಲೋ ಆಗಿಲ್ಲ.
ಅಲ್ಲೋ ಆಗಿಲ್ಲ ಸರ್. ಹಾಂ ಹಾಂ ಇವಾಗಣ ನರಳ್ಳಿ ಕೊಂಡಪುರ.
ನಿಮ್ಮ ಹೆಸರು? ಊರು? ನರಳಿನ ತಾಲೂಕು? ಹಾಂ, ಮನೆ ಮುಂದೆ hallikar ತಳಿ ಇರುತ್ತಾ?
ಹಾಂ ಇರ್ತಾರೆ ಸರ್.
ಎಲ್ಲರೂ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೋಬೇಕು.
ಹಾಂ ಉಳಿಸ್ಬೇಕು, ಬೆಳೆಸ್ಬೇಕು.
ಮನೆ ಮುಂದೆ ಒಂದು hallikar ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ ಬೆಳೆಸ್ಬೇಕು ಸರ್. ಎಲ್ಲ ಹಾಂ ಎಲ್ಲ ಆಯ್ತದೆ ಸರ್. ಹಾಲು ಆಯ್ತದೆ ಕುಡಿಯೋಕ್ಕೆ, ಒಂದು ಕರ ಬೆಳೀತದೆ.
ಹಾ ಅಲ್ವಾ ಅಲ್ವಾ?
ಹಾಂ ಒಂದು ಕೊಲ್ಲಲ್ಲಿ ಹೊಲ ಉಳ್ತದೆ. ಹಾಂ
ಹಾಂ ಅಲ್ಲ, ಮಕ್ಕಳಿದ್ದಕ್ಕೆ ನಿಮಗೆ ಅಲ್ವಾ?
ಹಾಂ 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 ಹ್ಞೂ ಬರ್ತೀವಿ ಸರ್.
ತುಮಕೂರಿಗೆ ಬರ್ತೀರಾ ಈಗ? ಯಾವಾಗ ಬರ್ತೀರಾ?
ಸಿದ್ಧಗಂಗೆಗೆ ನಾವು ಶುಕ್ರವಾರ ಬರ್ತೀವಿ ಸರ್.
ಬನ್ನಿ ಬನ್ನಿ.
ಹಾಂ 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 ಆಯಿತು ಸರ್.
ಹದಿನೆಂಟು ಅಂದರೆ ಹದಿನೇಳಕ್ಕೆ ಬನ್ನಿ, ಒಂದಿನ ಮುಂಚೆನೆ ಬನ್ನಿ. ಹಾಂ, ವ್ಯಾಪಾರ ಆಗುತ್ತೆ. ಹಾಂ, ಆಗಲಿ, ಒಳ್ಳೇದಾಗಲಿ. ಹಾಂ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ ಆಯಿತು ಸರ್, ಒಳ್ಳೆಯ ವ್ಯಾಪಾರ ಆಗಲಿ.
ಹ್ಞೂ ಯಜಮಾನ್ರೇ, ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ?
ಹಾಂ
ದನದ ಆಯಸ್ಸು, ಈ ಕಡೆ ಬನ್ನಿ. ದನದ ಆಯಸ್ಸು ಎಷ್ಟು ವರ್ಷ?
ಹಾಂ ನನ್ನ ನನ್ನಿಂದ ಇಪ್ಪತ್ತು ವರ್ಷ.
ದನಿದ್ದು. ಹಾಂ ಹಾಂ ಹಾಂ, ಕರೆಕ್ಟ್, ಕರೆಕ್ಟಾಗಿ ಹೇಳಿರಿ.
ಹಾಂ ಅಷ್ಟೇ.
ಇಪ್ಪತ್ತು ವರ್ಷ. ಹಾಂ ಹಾಂ, ಸಾಕಿರೆ ಒಂದು ಐದು ವರ್ಷ ಚೆನ್ನಾಗಿ ಅಲ್ವಾ?
ಐದು ವರ್ಷ ಅಷ್ಟೇ. ಇಪ್ಪತ್ತೈದಕ್ಕೆ ಕ್ಲೋಸ್.
ನಮ್ಮ ಈಗ ನಮ್ಮ ಆರೋಗ್ಯ ನಾವು ಹೆಂಗ್ ನೋಡ್ಕೊಂತೀವಿ ಅವು.
ನನ್ಗೆ ಎಂಬತ್ತೇಳು.
ಹಾಂ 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 ಹಾಂ, ಎಂಬತ್ತೇಳು.
ನನ್ನ ನಮ್ಮ ನನಗೆ ಎಂಬತ್ತೇಳು.
ಹಾಂ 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 ಹಾಂ, ಹಂಗೆ ನಾವು ನಮ್ಮ ಆರೋಗ್ಯ ಹೆಂಗ್ ನೋಡ್ಕೊಂತೀವಿ, ಅವ್ರನ್ನ ನೋಡ್ಕೊಂಡ್ರೆ ಅವು ಮಾತಾಡಲ್ವಲ್ಲ, ನಾವು ಮಾತಾಡ್ತೀವಿ ಅಲ್ವಾ?
ಹಾಂ ಅಂದರೆ ಹಾಂ ಹಾಂ
ಅವು ವರ್ತನೆ ಏನಾದ್ರು ಏರುಪೇರಾದಾಗ ನಾವು ಗಮನ ಮಾಡ್ಬೇಕು ಅಲ್ವಾ?
ಹಾಂ
ಇಪ್ಪತ್ತು ವರ್ಷ ಹೇಳ್ಬೋದಾ?
ಹಾಂ ಇಪ್ಪತ್ತು ಇಪ್ಪತ್ತು ವರ್ಷ ಹೇಳ್ಬೋದು.
ಹಾಂ ಹಾಂ.
ಯಾವ Channel sir?
Indian hallikar, Indian hallikar. ಈಗ ಕುರಿ ಮತ್ತು ಮೇಕೆಗೆ ನಾ ಹದಿನೈದು ವರ್ಷ, ನಾಯಿಗೆ ಹದಿನೈದು ವರ್ಷ.
ಹಾಂ ಅಷ್ಟೇ ಅಷ್ಟೇ. ಹಾಂ
ಹ್ಮ್, ಹಂಗೆ.
ಎಲ್ಲವಕ್ಕೂ ಇಪ್ಪತ್ತು ಇಪ್ಪತ್ತೈದು ಇದು
ಹಾಂ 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 ಹಾಂ.
ನಾವು ನಾವು ತಗೊಂಡಿದ್ದು.
ಓ, ಅದೇ ಅದೇ, ಅದು ಕತೆ ಬೇರೆ ಇದೆ. ಹಾಂ ಹಾಂ
ಅದು ನನಗೆ ಇರಲಿ, ಅದು ನನಗೆ ಇರಲಿ ಅಂತ ತಗೊಂಡಿದ್ದು.
ಹಾಂ ಅಲ್ವಾ? ನೋಡಿ, ಎಂಬತ್ತೇಳು ವರ್ಷ, ನೀವು ನೂರು ವರ್ಷ ಇರ್ತೀರಾ?
ಹಾಂ ಎಂಬ ಎಂಬತ್ತೇಳು.
ನೂರು ವರ್ಷ ಇರ್ತೀರಾ ಯಜಮಾನ್ರ ನೀವು?
ಹಾಂ ಹಾಂ
ನೂರು ವರ್ಷ ಇರ್ತೀರಾ?
ಬಂದಿದ್ದೀರಲ್ಲ ಅದೇಳಿ, ಎಂಬತ್ತೇಳು ವರ್ಷಕ್ಕೆ ನೀವು ಸಂತೆಗೆ ಬಂದಿದ್ದೀರಲ್ಲ ಅದೇಳಿ ನೀವು. ಹಾಂ, ಹೌದಾ, ಮಾರಿರಾ?
ಹಾಂ, ಹೋಳಿ ತಮ್ಮ ಮಾತ್ರ ಇಲ್ಲೆಯ.
ಹಾಂ ಹಾಂ.
ಒಂದು ಹದಿನೈದು.
ಯಾವ ಯಜಮಾನ್ರೆ?
ಬಿದಿರುಕಟ್ಟೆ, ನಾಗಬಾಲಿ ಪಕ್ಕ.
ನಾಗೋಲಿ ಪಕ್ಕ. ನಾಗೋಲಿ ಅಂದರೆ ತುಮಕೂರು, ತುಮಕೂರು ತಾಲೂಕು.
ನಾಗಲಿ. ಹಾಂ ಹಾಂ, ತುಮಕೂರು ತಾಲೂಕು.
ಹ್ಞೂ ಹ್ಞೂ ಹ್ಞೂ. ಬಿದಿರುಕಟ್ಟೆ ಅಂದರೆ ಈಗ ಅದು ತುಮಕೂರು ಯೂನಿವರ್ಸಿಟಿ ಆಗಿದೆಯಲ್ವ ಅಲ್ಲಿ?
ಹಾಂ ಹಾಂ, ಯೂನಿವರ್ಸಿಟಿ.
ಹಾಂ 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 ಹಾಂ, ಹೌದಲ್ಲ.
ಅದೇ ಯೂನಿವರ್ಸಿಟಿ ಊರೇ.
ಹಾಂ, ಅದೇ ಒಂದು ಐನೂರ ಐವತ್ತು ಎಕರೆ ಆಗಿರ್ಬೇಕದು ಅಲ್ವಾ?
ಹಾಂ ಹಾಂ, ನಾನ್ನೂರ ಎಪ್ಪತ್ತು ಎಕರೆ.
ಮುನ್ ಮುನ್ನ ಹೌದಲ್ಲ, ಒಳ್ಳೆ ಇದಾಗುತ್ತಲ್ಲಿ, ಒಳ್ಳೆ ಜಾಗ ಇಂಪ್ರೂವ್ ಆಗುತ್ತದು.
ನಾನ್ನೂರು ಎಕರೆ ಐತೆ.
ಅಲ್ಲಿ ಯೂನಿವರ್ಸಿಟಿ ಸ್ಟಾರ್ಟ್ ಆಗಿರ್ಬೇಕಲ್ವಾ?
ಹಾಂ ಹಾಂ, ಇಲ್ಲ ಅಲ್ಲೇ.
ಹಾಂ, ಆಗಿದೆ. ಈ ಕಡೆ ಈ ಕಡೆ ಈ ಕಡೆ ಬರ್ರಿ.
ಅಲ್ಲ, ಹುಡುಗರು ಬರ್ತಾವಲ್ಲ ಆಲೆ
ಹಾಂ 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 ಹಾಂ.
ಆಮೇಲೆ ಕರೀತಾರಲ್ಲ ಆ ಥರ.